Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, HD Revanna ಮಾಜಿ ಪ್ರಧಾನಿ ದೇವೇಗೌಡರ ಮುದ್ದಿನ ಮಗ, Hassan ದ ಪ್ರಭಾವಿ ರಾಜಕಾರಣಿ. ಇಂಥ ರೇವಣ್ಣ ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ? ಇವರ ಜೀವನದ ಹಾದಿ ಹೇಗಿದೆ? ತಮ್ಮನಿಗಿಂತ ಮೊದಲೇ ರಾಜಕೀಯಕ್ಕೆ ಬಂದ್ರು ಹಿಂದೆ ಉಳಿದಿದ್ದು ಯಾಕೆ? ರೇವಣ್ಣರನ್ನ ಸಿಎಂ ಮಾಡಲು ಹೊರಟಿದ್ರ ದೇವೇಗೌಡ್ರು? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಸಾವಿರದ ಒಂಬೈನೂರ ಐವತ್ತೇಳರ ಡಿಸೆಂಬರ್ ಹದಿನೇಳರಂದು ಜನನ. ಫ್ರೆಂಡ್ಸ್, HD Revanna ಅಥವಾ Haradanahalli ದೇವೇಗೌಡ ರೇವಣ್ಣ ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೇಳರ ಡಿಸೆಂಬರ್ ಹದಿನೇಳರಂದು, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಹತ್ತು ವರ್ಷ ಬಳಿಕ, ಅಂದಿನ ಮೈಸೂರು ರಾಜ್ಯದ Hassan ಜಿಲ್ಲೆಯ Haradanahalli ಎಂಬಲ್ಲಿ. ತಂದೆ ರಾಜಕಾರಣಿಯಾಗಿದ್ದ HD Deve Gowda, ತಾಯಿ Chennamma. ಈ ದಂಪತಿಯ ಆರು ಮಕ್ಕಳಲ್ಲಿ ಎರಡನೆಯವರಾಗಿ ಜನಿಸಿದ್ರು. ಇಂಥ ರೇವಣ್ಣಗೆ HD Balakrishna ಎಂಬ ಅಣ್ಣ, HD Kumaraswamy ಮತ್ತು ಎಚ್ ಡಿ ರಮೇಶ್ ಎಂಬ ತಮ್ಮಂದಿರು, ಅನಸೂಯ ಮಂಜುನಾಥ್ ಮತ್ತು ಶೈಲಜಾ ಎಂಬ ತಂಗಿಯರಿದ್ದಾರೆ. ಇವರದ್ದು ರಾಜಕೀಯ ಮತ್ತು ರೈತ ಕುಟುಂಬ, ಒಕ್ಕಲಿಗ ಸಮುದಾಯ. ಓದಿದ್ದು ಹತ್ತನೇ ತರಗತಿವರೆಗೆ ಮಾತ್ರ. ಹೌದು ಫ್ರೆಂಡ್ಸ್, HD Revanna ಓದಿದ್ದು ಹತ್ತನೇ ತರಗತಿವರೆಗೆ ಮಾತ್ರ. ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ಅಂದ್ರೆ ತಮ್ಮ ಹದಿನಾರು ಹದಿನೇಳನೇ ವಯಸ್ಸಲ್ಲಿ Holenarasipura ತಾಲೂಕಿನ ಚಾಕೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿದ್ರು. ಆಮೇಲೆ ಶಿಕ್ಷಣವನ್ನ ಮೊಟಕುಗೊಳಿಸಿ ಕೃಷಿ ಕಡೆ ಗಮನ ಹರಿಸಿದ್ರು. ಜೊತೆಗೆ ತಂದೆ ದೇವೇಗೌಡ್ರು ಹೊಳೆ ನರಸೀಪುರದ MLA Minister ಆಗ್ತಿದ್ದಿದ್ದು ನೋಡಿ ರಾಜಕಾರಣದ ಮೇಲೂ ಆಸಕ್ತಿ ಬಂತು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಭವಾನಿ ಜೊತೆ ಮದುವೆ. ರೇವಣ್ಣ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದ್ರೆ ತಮ್ಮ ಇಪ್ಪತ್ತೆಂಟನೇ ವಯಸ್ಸಲ್ಲಿ ಭವಾನಿ ಎಂಬುವರ ಜೊತೆ ಮದುವೆಯಾದ್ರು. ಭವಾನಿ ಮೂಲತಃ ಮೈಸೂರು ಜಿಲ್ಲೆ ಕೆಆರ್ ನಗರದ ಸಾಲಿಗ್ರಾಮದವರು. ಇವರ ತಂದೆ ಶಿವಣ್ಣ ದೇವೇಗೌಡ್ರಿಗೆ ಆಪ್ತರಾಗಿದ್ರು ಎನ್ನಲಾಗುತ್ತೆ. ಇಂಥ ರೇವಣ್ಣ ದಂಪತಿಗೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸೂರಜ್ ಮತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರಜ್ವಲ್ ಎಂಬ ಇಬ್ಬರು ಗಂಡು ಮಕ್ಕಳು ಜನಿಸಿದ್ರು. ಅಪ್ಪನ ಸೋಲು, ರೇವಣ್ಣಗೆ ಟಿಕೆಟ್. ಮೊದಲ ಎಲೆಕ್ಷನ್ನಲ್ಲಿ ಜಸ್ಟ್ ಪಾಸ್. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ವಿಧಾನಸಭೆ ಎಲೆಕ್ಷನ್ನಲ್ಲಿ ಹೊಳೆನರಸೀಪುರದಿಂದ ಕಣಕ್ಕಿಳಿದ ದೇವೇಗೌಡ್ರು ತಮ್ಮ ಜೀವನದ ಮೊದಲ ಸೋಲು ಕಂಡ್ರು. ಇದರ ಬೆನ್ನಲ್ಲೇ ತೊಂಬತ್ನಾಲ್ಕರ ಚುನಾವಣೆಗೆ ಹೊಳೆ ನರಸೀಪುರವನ್ನ ಮಗ ರೇವಣ್ಣಗೆ ಬಿಟ್ಟುಕೊಟ್ಟು ತಾವು ರಾಮನಗರದಲ್ಲಿ ನಿಂತ್ರು. ಅಲ್ಲಿ ಗೆದ್ದು ರಾಜ್ಯದ ಮುಖ್ಯಮಂತ್ರಿಯಾದ್ರು. ಇತ್ತ ಹೊಳೆ ನರಸೀಪುರದಲ್ಲಿ ಮೊದಲ ಬಾರಿ ಎಲೆಕ್ಷನ್ಗೆ ನಿಂತಿದ್ದ ರೇವಣ್ಣ ಕೇವಲ ನೂರ ಇಪ್ಪತ್ತೆರಡು ಓಟ್ಗಳಿಂದ ಗೆದ್ರು. ತಮ್ಮ ಮೂವತ್ತೈದನೇ ವಯಸ್ಸಲ್ಲಿ ಜನತಾದಳ ಶಾಸಕರಾಗಿ ವಿಧಾನಸಭೆ ಪ್ರವೇಶಿಸಿದ್ರು. ಆಮೇಲೆ ಹಿಂದೆ ತಿರುಗಿ ನೋಡಲೇ ಇಲ್ಲ.
ಸಾವಿರದ ಒಂಬೈನೂರ ತೊಂಬತ್ತಾರು ದೇವೇಗೌಡ್ರಿಗೆ ಪ್ರಧಾನಿ ಹುದ್ದೆ, ರೇವಣ್ಣಗೆ ಮಂತ್ರಿಗಿರಿ ಜೊತೆ ಸಿಎಂ ಮನೆ. ಮುಖ್ಯಮಂತ್ರಿಯಾಗಿದ್ದ ದೇವೇಗೌಡ್ರಿಗೆ ತೊಂಬತ್ತಾರರ ಲೋಕಸಭೆ ಚುನಾವಣೆ ಬಳಿಕ ಪ್ರಧಾನಿಯಾಗುವ ಅವಕಾಶ ಸಿಕ್ತು. ಆಗ JH Patel ರಾಜ್ಯದ ಸಿಎಂ ಆದ್ರು, Siddaramaiah ಡಿಸಿಎಂ ಆದ್ರು. ಮೊದಲ ಬಾರಿ ಗೆದ್ದು ಬಂದಿದ್ದ ರೇವಣ್ಣ ವಸತಿ ಸಚಿವರಾದ್ರು. ಸಾಲದೆಂಬಂತೆ ವಾಸವಿರೋಕೆ ಸಿಎಂ ಅಧಿಕೃತ ನಿವಾಸವಾಗಿದ್ದ ಅನುಗ್ರಹ ಬಂಗಲೆಯೇ ಸಿಕ್ತು. ಅಂದ್ಹಾಗೆ ದೇವೇಗೌಡ್ರು ಸಿಎಂ ಆಗಿದ್ದಾಗ ಇಲ್ಲೇ ವಾಸವಿದ್ದಿದ್ದು. ಹೀಗಾಗಿ ಅದೃಷ್ಟದ ಬಂಗಲೆ ಅನ್ನೋ ಕಾರಣಕ್ಕೇನೋ ತಮ್ಮ ನಂತರ ಮಗನಿಗೆ ಅದನ್ನ ಅಲಾಟ್ ಮಾಡಿಸಿದ್ರು. ಇದರ ಪರಿಣಾಮ ಸಿಎಂ ಆಗಿದ್ದ ಪಟೇಲ್ ಬೇರೆ ಮನೆ ನೋಡಿಕೊಳ್ಬೇಕಾಯ್ತು. ತೊಂಬತ್ತೊಂಬತ್ತರಲ್ಲಿ ಮಂತ್ರಿ ಸ್ಥಾನದಿಂದ ವಜಾ, ಎಲೆಕ್ಷನ್ನಲ್ಲೂ ಹೀನಾಯ ಸೋಲು. JH Patel ಸಿಎಂ ಆದಾಗಿನಿಂದಲೂ ದೇವೇಗೌಡ ಬಣ ಮತ್ತು ಪಟೇಲ್ ಬಣಗಳ ನಡುವೆ ಸಂಘರ್ಷ ನಡೀತಿತ್ತು. ತೊಂಬತ್ತೊಂಬತ್ತರಲ್ಲಿ ಗಲಾಟೆ ಜೋರಾಗಿ ರೇವಣ್ಣ, Siddaramaiah ಸೇರಿದಂತೆ ದೇವೇಗೌಡ ಬಣದ ಎಂಟು ಸಚಿವರನ್ನ ವಜಾ ಮಾಡಿದ್ರು ಪಟೇಲ್. ಕೊನೆಗೆ ಜನತಾದಳ ಒಡೆದು ಹೋಯ್ತು. ದೇವೇಗೌಡರ ಬಣ JDS ಆಯ್ತು, ಪಟೇಲರ ಬಣ ಜೆಡಿಯು ಆಯ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ನಡೆದ ವಿಧಾನಸಭೆ ಚುನಾವಣೆಗೆ JDS ಅಭ್ಯರ್ಥಿಯಾಗಿ Holenarasipura ದಿಂದ ಕಣಕ್ಕಿಳಿದ ರೇವಣ್ಣ ಹೀನಾಯವಾಗಿ ಸೋತ್ರು. ಎರಡು ಸಾವಿರದ ನಾಲ್ಕರಲ್ಲಿ ಗೆಲುವು, ಎರಡನೇ ಬಾರಿ MLA, Dharam Singh ಸರ್ಕಾರದಲ್ಲೂ Minister. ಹಿಂದಿನ ಎಲೆಕ್ಷನ್ನಲ್ಲಿ ಹೀನಾಯವಾಗಿ ಸೋತಿದ್ದ ರೇವಣ್ಣ ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ದಾಖಲಿಸಿದ್ರು. ಆದ್ರೆ ಯಾವ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಬಂದಿರಲಿಲ್ಲ. ಕೊನೆಗೆ ದೇವೇಗೌಡರ ಕೆಲವೊಂದು ಕಂಡೀಷನ್ಗಳೊಂದಿಗೆ ಕಾಂಗ್ರೆಸ್ JDS ಮೈತ್ರಿ ಸರ್ಕಾರ ರಚನೆಯಾಯಿತು. Dharam Singh ಸಿಎಂ ಆದ್ರು. ರೇವಣ್ಣಗೆ ಈ ಸಲ ಲೋಕೋಪಯೋಗಿ ಮತ್ತು ಇಂಧನ ಖಾತೆಗಳು ಸಿಕ್ವು. ಎರಡು ಸಾವಿರದ ಆರು ಎಚ್ಡಿಕೆ ರಾಜಕೀಯ ಕ್ರಾಂತಿ, ಸರ್ಕಾರ ಸೇರಲು ರೇವಣ್ಣ ಹಿಂದೇಟು. ಎರಡು ಸಾವಿರದ ಆರರಲ್ಲಿ ರಾಜಕೀಯ ಕ್ಷಿಪ್ರ ಕ್ರಾಂತಿ ನಡೆಸಿದ ಕುಮಾರಸ್ವಾಮಿ ಕಾಂಗ್ರೆಸ್ JDS ಸರ್ಕಾರ ಬಿದ್ದು ಬಿಜೆಪಿ JDS ಟ್ವೆಂಟಿ ಟ್ವೆಂಟಿ ಸರ್ಕಾರ ಬರುವಂತೆ ಮಾಡಿದ್ರು. ತಾವೇ ಸಿಎಂ ಆದ್ರು. ಆದ್ರೆ ತನಗಿಂತ ಲೇಟ್ ಆಗಿ ರಾಜಕೀಯಕ್ಕೆ ಬಂದ ಎಚ್ಡಿಕೆ ಸಿಎಂ ಆಗಿದ್ದು ಅಣ್ಣ ರೇವಣ್ಣಗೆ ಹಿಡಿಸ್ಲಿಲ್ಲ ಎನ್ನಲಾಯ್ತು. ಅಲ್ಲದೆ ದೇವೇಗೌಡ್ರು ಕೂಡ ಎಚ್ಡಿಕೆ ಸರ್ಕಾರದಲ್ಲಿ ಮಂತ್ರಿ ಆಗ್ಬೇಡ ಅಂತ ರೇವಣ್ಣಗೆ ಸಲಹೆ ಕೊಟ್ರು. ಎರಡ್ ಮೂರು ತಿಂಗಳ ಮನಸ್ತಾಪದ ಬಳಿಕ ದೇವೇಗೌಡರ ಅಣತಿಯಂತೆ ಮಂತ್ರಿಮಂಡಲ ಸೇರಿದ್ರು. ಮತ್ತೊಮ್ಮೆ ಲೋಕೋಪಯೋಗಿ ಮತ್ತು ಇಂಧನ ಸಚಿವರಾದ್ರು. ಕೆಎಂಎಫ್ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ರು. ಎರಡು ಸಾವಿರದ ಏಳರಲ್ಲಿ ಮಿಸ್ ಆಯ್ತು ಸಿಎಂ ಸ್ಥಾನ. ಟ್ವೆಂಟಿ ಟ್ವೆಂಟಿ ಸೂತ್ರದ ಪ್ರಕಾರ ಎರಡು ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಸಿಎಂ ಕುರ್ಚಿಯನ್ನ ಬಿಜೆಪಿಯ ಯಡಿಯೂರಪ್ಪಗೆ ಬಿಟ್ಟುಕೊಡ್ಬೇಕಿತ್ತು. ಆದ್ರೆ ಎಚ್ಡಿಕೆ ಕುರ್ಚಿ ಬಿಡ್ಲಿಲ್ಲ.
ಇಂಥ ಟೈಮಲ್ಲೇ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಮತ್ತೊಮ್ಮೆ ಕಾಂಗ್ರೆಸ್ JDS ಸರ್ಕಾರ ರಚಿಸಲು ದೇವೇಗೌಡರು ಸರ್ಕಸ್ ನಡೆಸಿದ್ರು. ಮೈತ್ರಿ ಸರ್ಕಾರದಲ್ಲಿ ದೊಡ್ಡ ಮಗ ರೇವಣ್ಣನನ್ನ ಸಿಎಂ ಮಾಡೋ ಪ್ಲಾನ್ ಇತ್ತು ಎನ್ನಲಾಗುತ್ತೆ. ಆದ್ರೆ ದೊಡ್ಡಗೌಡರ ಆಫರ್ ಅನ್ನ ಕಾಂಗ್ರೆಸ್ ತಿರಸ್ಕರಿಸಿತು. ಇದರೊಂದಿಗೆ ರೇವಣ್ಣರ ಸಿಎಂ ಕನಸು ಕೂಡ ನುಚ್ಚುನೂರಾಯಿತು. ಎರಡು ಸಾವಿರದ ಎಂಟು ಮಹಿಳೆ ವಿರುದ್ಧ ಸೋಲುವ ಭೀತಿ, ಗೆದ್ದು ಜ್ಯೋತಿಷ್ಯ ಉಲ್ಟಾ ಮಾಡಿದ ರೇವಣ್ಣ. ಎರಡು ಸಾವಿರದ ಎಂಟರ ಚುನಾವಣೆಯಲ್ಲಿ HD Revanna ಮಹಿಳಾ ಅಭ್ಯರ್ಥಿ ವಿರುದ್ಧ ಸೋಲ್ತಾರೆ ಎಂಬ ಜ್ಯೋತಿಷ್ಯದ ಭವಿಷ್ಯವಿತ್ತು. ಈ ಹಿಂದೆ ಎರಡು ಸಾವಿರದ ನಾಲ್ಕರಲ್ಲಿ ದೇವೇಗೌಡರು ಕಾಂಗ್ರೆಸ್ನ ತೇಜಸ್ವಿನಿ ಗೌಡ ವಿರುದ್ಧ ಕನಕಪುರದಲ್ಲಿ ಸೋತಿದ್ದೇ ಇದಕ್ಕೆ ಕಾರಣ. ಆದ್ರೆ ಜ್ಯೋತಿಷ್ಯವನ್ನ ಉಲ್ಟಾ ಮಾಡಿದ ರೇವಣ್ಣ ಕಾಂಗ್ರೆಸ್ನ ಅನುಪಮ ಎಂಬುವರ ವಿರುದ್ಧ ಬರೋಬ್ಬರಿ ಇಪ್ಪತ್ತೇಳು ಸಾವಿರ ಓಟ್ಗಳಿಂದ ಗೆದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಹ್ಯಾಟ್ರಿಕ್ ಗೆಲುವಿನ ದಾಖಲೆ. ಎರಡು ಸಾವಿರದ ಹದಿನೈದು Hassan ಪಾಲಿಟಿಕ್ಸ್ ಜವಾಬ್ದಾರಿ. ಎರಡು ಸಾವಿರದ ಹದಿಮೂರರ ಚುನಾವಣೆಗೆ ಮತ್ತೊಮ್ಮೆ ಹೊಳೆ ನರಸೀಪುರದಿಂದ ಕಣಕ್ಕಿಳಿದ ರೇವಣ್ಣ ಅನುಪಮ ವಿರುದ್ಧ ಬರೋಬ್ಬರಿ ಮೂವತ್ತು ಸಾವಿರ ಓಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಸತತ ಮೂರನೇ ಗೆಲುವಿನ ಸಾಧನೆ ಮಾಡಿದ್ರು. ಎರಡು ಸಾವಿರದ ಹದಿನೈದರಲ್ಲಿ ದೇವೇಗೌಡರು Hassan ರಾಜಕಾರಣದ ಜವಾಬ್ದಾರಿಯನ್ನ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣಗೆ ಬಿಟ್ಕೊಟ್ರು. ಎರಡು ಸಾವಿರದ ಹದಿನೇಳು ಭವಾನಿ ಜೊತೆ ಮರುಮದುವೆ. ಇಂಥ ರೇವಣ್ಣ ಎರಡು ಸಾವಿರದ ಹದಿನೇಳರಲ್ಲಿ ಭವಾನಿಯನ್ನ ಮರು ಮದುವೆಯಾಗೋ ಮೂಲಕ ಸುದ್ದಿಯಾದ್ರು. ಭವಾನಿಗೆ ರೇವಣ್ಣ ಮತ್ತೊಮ್ಮೆ ತಾಳಿ ಕಟ್ಟೋದನ್ನ ತಂದೆ ತಾಯಿ ಮಕ್ಕಳು ಕಣ್ತುಂಬಿಕೊಂಡ್ರು. ಎರಡು ಸಾವಿರದ ಹದಿನೆಂಟು ಗೆದ್ದು ಮತ್ತೊಮ್ಮೆ ಮಂತ್ರಿಯಾದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೊಮ್ಮೆ ಹೊಳೆ ನರಸೀಪುರದಿಂದ ಸ್ಪರ್ಧಿಸಿದ ರೇವಣ್ಣ ಬರೋಬ್ಬರಿ ನಲವತ್ಮೂರು ಸಾವಿರ ಓಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಐದನೇ ಸಲ MLA ಆದ್ರು. ಈ ನಡುವೆ ಕುಮಾರಸ್ವಾಮಿ ನೇತೃತ್ವದ ಕಾಂಗ್ರೆಸ್ JDS ಮೈತ್ರಿ ಸರ್ಕಾರದಲ್ಲಿ ಒಂದು ವರ್ಷ ಲೋಕೋಪಯೋಗಿ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು. ಹೀಗೆ ರೇವಣ್ಣ ಸಚಿವರಾದಾಗಲೆಲ್ಲ ಲೋಕೋಪಯೋಗಿ ಇಲಾಖೆಯನ್ನ ಬಿಡ್ಲಿಲ್ಲ ಅನ್ನೋದು ಗಮನಾರ್ಹ. ಎರಡು ಸಾವಿರದ ಇಪ್ಪತ್ಮೂರು ರೇವಣ್ಣ ವರ್ಸಸ್ ಶ್ರೇಯಸ್ ಫೈಟ್ ಗೆದ್ದು ಅಪ್ಪನ ದಾಖಲೆ ಸಮ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ Holenarasipura ಕ್ಷೇತ್ರ ರೇವಣ್ಣ ವರ್ಸಸ್ ಕಾಂಗ್ರೆಸ್ನ Shreyas Patel ನಡುವಿನ ಬಿಗ್ ಫೈಟ್ಗೆ ಸಾಕ್ಷಿಯಾಯಿತು. ಅಮ್ಮ ಅನುಪಮ ಸೋಲಿನ ಸೇಡನ್ನ ಮಗ ಶ್ರೇಯಸ್ ತೀರಿಸಿಕೊಳ್ತಾರೆ ಅನ್ನೋ ಮಾತುಗಳು ಕೇಳಿ ಬಂದ್ವು. ಕೊನೆಗೆ ರಿಸಲ್ಟ್ ಬಂದಾಗ ಕೇವಲ ಮೂರು ಸಾವಿರದ ನೂರ ಐವತ್ತೆರಡು ಓಟ್ಗಳಿಂದ ರೇವಣ್ಣ ಗೆದ್ದಿದ್ರು. ಆರನೇ ಬಾರಿ ಹೊಳೆ ನರಸೀಪುರದ MLA ಆದಂತಾಯ್ತು. ಈ ಹಿಂದೆ ಇದೇ ಕ್ಷೇತ್ರದಿಂದ ದೇವೇಗೌಡರು ಕೂಡ ಆರು ಬಾರಿ ಗೆದ್ದಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರೋಪಗಳ ಸುರಿಮಳೆ, ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಸೆರೆಮನೆಗೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಟೈಮಲ್ಲಿ Prajwal Revanna ಮತ್ತು HD Revanna ವಿರುದ್ಧ ಲೈಂಗಿಕ ಕಿರುಕುಳದಂತಹ ಗಂಭೀರ ಆರೋಪ ಕೇಳಿಬಂತು. ಪ್ರಜ್ವಲ್ ರೇವಣ್ಣರದ್ದು ಎನ್ನಲಾದ ವಿಡಿಯೋಗಳು ವೈರಲ್ ಆದ್ವು, ಕೇಸ್ ದಾಖಲಾಯಿತು. ಈ ನಡುವೆ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ದ ಆರೋಪದಲ್ಲಿ HD Revanna ಅರೆಸ್ಟ್ ಆಗಿ ಪರಪ್ಪನ ಅಗ್ರಹಾರ ಸೇರಿದ್ರು. ರೇವಣ್ಣ ಕುಟುಂಬ ಎಷ್ಟು ಶ್ರೀಮಂತ?
Friends, H D Revanna ಮತ್ತು ಪತ್ನಿ Bhavani Revanna ಬಳಿ ಒಟ್ಟು ಎಂಬತ್ತು ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇರೋದಾಗಿ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಘೋಷಿಸಿಕೊಂಡಿದ್ದಾರೆ. ಇಂಥ ರೇವಣ್ಣ ದೇವ್ರು ದಿಂಡ್ರು, ಜ್ಯೋತಿಷ್ಯ, ವಾಸ್ತು ಮುಂತಾದವುಗಳನ್ನ ಹೆಚ್ಚು ನಂಬ್ತಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಮಾಜಿ ಪ್ರಧಾನಿ ದೇವೇಗೌಡರ ಮುದ್ದಿನ ಮಗ HD Revanna ಇಲ್ಲಿಯವರೆಗೆ ಬೆಳೆದು ಬಂದಿದ್ದು ಹೇಗೆ, ಇವರ ಜೀವನದ ಹಾದಿ ಹೇಗಿದೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇಂಥ ರೇವಣ್ಣ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.